ಒಂದು ಸಾವಿರ ರೂಪಾಯಿ ಮೀಟ್ರನ್ನ ತೊಗೊಂಡೋಗಿ ಐದು ಸಾವಿರ ರೂಪಾಯಿ ಮಾಡ್ತಾಯಿದ್ದಾರೆ.
ಈ ಥರ ಎಲ್ಲ ನಮ್ಮ ಕಾಂಟ್ರಾಕ್ಟರ್ಗಳಿಗೆಲ್ಲ ತೊಂದರೆ ಆಗ್ತಾಯಿದೆ.
ಆಮೇಲೆ ಈ ಸ್ಮಾರ್ಟ್ ಮೀಟ್ರನ್ನ ಬೆಲೆ ಅತಿ ಹೆಚ್ಚು ಬೆಲೆಗೆ ಮಾರ್ತಾ ಇದ್ದಾರೆ.
ನಮ್ಮ ಸಮಸ್ಯೆಗಳೇನೆಂದರೆ, ವಿತೌಟ್ ಎನಿ ಇನ್ಫಾರ್ಮೇಷನ್ನು, ನೋಟಿಫಿಕೇಷನ್ ಏನೂ ಹೊರಡಿಸ್ದಿರನೇ.
karnataka ದಲ್ಲಿ ಮಾತ್ರ ಗ್ರಾಹಕರೇ ಅದಕ್ಕೆ ಬೆಲೆ ಕಟ್ಟಿ ತೊಗೊಬೇಕು ಅಂತೇಳಿ ಆರ್ಡರ್ ಮಾಡಿದ್ದಾರೆ. ಮತ್ತು.
karnataka ವಿದ್ಯುತ್ ಸರಬರಾಜು ನಿಗಮ ಮಂಡಳಿಯವರು ಒಂದಲ್ಲ ಒಂದು ರೀತಿಯಾದಂತಹ ಎಡವಟ್ಟುಗಳನ್ನ ಮಾಡ್ತಲೇ ಇರ್ತಾರೆ. ಒಂದು ಗ್ರಾಹಕರ ಮೇಲೆ ಸವಾರಿ ಮಾಡ್ತಾರೆ, ಇಲ್ಲವೇ ಗುತ್ತಿಗೆದಾರರ ಮೇಲೆ ಸವಾರಿಯನ್ನ ಮಾಡ್ತಾರೆ. ರಾತ್ರೋರಾತ್ರಿ ಅವರುಗಳೇ ನಿರ್ಧಾರಗಳನ್ನ ತೆಗೆದುಕೊಳ್ತಾರೆ, ಹಾಗೆ ಅದನ್ನು ಜಾರಿಗೂ ಕೂಡ ಮಾಡ್ತಾರೆ. ಯಾವುದನ್ನು ಕೂಡ ವೈಜ್ಞಾನಿಕವಾಗಿ ಯೋಚಿಸಬೇಕು, ಇದು ಗ್ರಾಹಕರಿಗೆ ಹೊರೆ ಆಗತ್ತಾ ಅಥವಾ ಗುತ್ತಿಗೆದಾರರಿಗೆ ತೊಂದರೆ ಆಗತ್ತಾ, ಯಾವುದನ್ನು ಕೂಡ ಯೋಚಿಸುವುದಿಲ್ಲ. ಇವರುಗಳ ಅಂದ್ರೆ ಅಧಿಕಾರಿಗಳ ವಿವೇಚನೆಗೆ ಏನ್ ಬರುತ್ತೋ, ಎಲ್ಲಿ ಕಿಕ್ ಬ್ಯಾಕ್ ಬರುತ್ತೋ, ಯಾವ ಕಂಪನಿಗಳಿಗೆ ನಾವು ಈ ಒಂದು karnataka ವಿದ್ಯುತ್ ನಿಗಮ ಮಂಡಳಿಗೆ ಬೇಕಾಗಿರ್ತಕ್ಕಂತಹ ವಸ್ತುಗಳನ್ನ ಖರೀದಿ ಮಾಡಿದ್ರೆ ಲಾಭ ಆಗತ್ತೋ ಆ ಒಂದು ವಿಷಯಗಳನ್ನೇ ಅಥವಾ ಆ ಒಂದು ವಸ್ತುಗಳನ್ನೇ ಇದ್ದಕ್ಕಿದ್ದಂತೆ ಖರೀದಿ ಮಾಡುವಂಥದ್ದು ಅಥವಾ ಇದ್ದಕ್ಕಿದ್ದಂತೆ ಜಾರಿ ಮಾಡುವಂಥದ್ದನ್ನ ಇದುವರೆಗೂ ಮಾಡ್ತಾ ಬರ್ತಾ ಇದೆ. ಈಗ್ಲೂ ಕೂಡ ಅದನ್ನೇ ಮುಂದುವರಿಸಿದೆ. ಒಂದು ರೀತಿಯಾಗಿ ಬೆಸ್ಕಾಂನವರ ತುಗುಲಕ್ ದರ್ಬಾರ್ ಅಂತಂದ್ರೆ ತಪ್ಪಾಗಲಾರದು. ಈಗ ಸ್ಮಾರ್ಟ್ ಮೀಟರ್ಗಳ ಹೆಸರಿನಲ್ಲಿ ಮತ್ತೊಂದು ತುಗುಲಕ್ ದರ್ಬಾರನ್ನ ನಡೆಸೋದಕ್ಕೆ ಬೆಸ್ಕಾಂ ಮುಂದಾಗಿದೆ. ಇದನ್ನ ವಿರೋಧಿಸಿ ಇದು ಈ ಒಂದು ಸ್ಮಾರ್ಟ್ ಮೀಟರ್ಗಳ ಬಗ್ಗೆ ಗ್ರಾಹಕರಿಗೂ ಯಾವುದೇ ರೀತಿಯಾದಂತಹ ಮಾಹಿತಿ ಇಲ್ಲ, ಇನ್ನು ಗುತ್ತಿಗೆದಾರರಿಗೂ ಕೂಡ ಮಾಹಿತಿ ಇಲ್ಲ. ಏಕಾಏಕಿ ಸ್ಮಾರ್ಟ್ ಮೀಟರ್ಗಳನ್ನ ಅಳವಡಿಸೋದಕ್ಕೆ ಮುಂದಾಗಿದ್ದಾರೆ. ಇದು ನೇರವಾಗಿ ಗ್ರಾಹಕರ ಮೇಲೆ ಹೊರೆ ಬೀಳುತ್ತೆ. ಈಗಿರ್ತಕ್ಕಂತ ಮೀಟರ್ಗಳು ಸುಮಾರು ಸಾವಿರ ರೂಪಾಯಿಗೆ ಬರುತ್ತೆ. ಸ್ಮಾರ್ಟ್ ಮೀಟರ್ಗಳನ್ನ ಅಳವಡಿಸುವ ಮೂಲಕ ಅದಕ್ಕೆ ನೂರಾರು ಕಾರಣಗಳನ್ನ ನೀಡ್ತಾರೆ. ಹಾಗೆಯೇ ಆ ಒಂದು ಮೀಟರ್ಗಳ ತಯಾರಿಕಾ ಕಂಪನಿಯ ಜೊತೆಗೆ ಒಪ್ಪಂದವನ್ನ ಮಾಡಿಕೊಂಡು ಅಲ್ಲಿ ಕಿಕ್ ಬ್ಯಾಕ್ ಪಡೆಯುವಂತಹ ಸಲುವಾಗಿಯೇ ಈ ಒಂದು ಸ್ಮಾರ್ಟ್ ಮೀಟರ್ಗಳನ್ನ ಜಾರಿಗೆ ಮಾಡಲು ತರಾತುರಿಯಲ್ಲಿ ನಿರ್ಧಾರ ಕೈಗೊಂಡಿರೋದನ್ನ ವಿರೋಧಿಸಿ ಆನೇಕಲ್ ತಾಲೂಕಿನಲ್ಲಿ ಎಲ್ಲ ಗುತ್ತಿಗೆದಾರರು ಇಂದು ದಿಢೀರನೆ ಜಿಗಣಿ ವೃತ್ತದಲ್ಲಿ ಪ್ರತಿಭಟನೆಯನ್ನ ನಡೆಸಿದರು. ಜಿಗಣಿಯ ಬೆಸ್ಕಾಂ ಕಚೇರಿಯ ಮುಂದೆ ಪ್ರತಿಭಟನೆಯನ್ನ ನಡೆಸಿ ತಮ್ಮ ಆಕ್ರೋಶವನ್ನ ಹೊರಹಾಕಿದರು. ಈ ಒಂದು ಪ್ರತಿಭಟನೆಯಲ್ಲಿ ಎಲ್ಲ ಗುತ್ತಿಗೆದಾರರು ಸರ್ಕಾರ ಮತ್ತು ಬೆಸ್ಕಾಂ ಅಧಿಕಾರಿಗಳ ವಿರುದ್ಧ ಘೋಷಣೆಗಳನ್ನ ಹಾಕಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಈ ಒಂದು ಪ್ರತಿಭಟನೆಯಲ್ಲಿ K C N Nagaraj, S L V Venkatesh, Bannerghatta Swamy, Bengipura Murthy, Arugadde Suresh, Jigani Nanjundappa, Kantharaju, Shashishekhar, S B electricals, Abhilash M M S electricals, Shivakumar, Sushma electricals ಹಾಗೂ ಜಿಗಣಿ ಉಪವಿಭಾಗದ ಎಲ್ಲ ಗುತ್ತಿಗೆದಾರರು ಭಾಗವಹಿಸಿ ಈ ಒಂದು ತುಗಲಕ್ ನಿರ್ಧಾರವನ್ನ ತಕ್ಷಣವೇ ಕೈಬಿಡಬೇಕು, ಇದು ಗ್ರಾಹಕರಿಗೂ ಕೂಡ ಹೊರೆ ಆಗತ್ತೆ, ಜೊತೆಗೆ ಇದು ಗುತ್ತಿಗೆದಾರರಿಗೂ ಕೂಡ ತಪ್ಪು ಮಾಹಿತಿಯನ್ನ ನೀಡಿ ಅವರಿಗೂ ಕೂಡ ಕತ್ತಲಲ್ಲಿ ಇಡುವಂತ ಪ್ರಯತ್ನವನ್ನ ಅಧಿಕಾರಿಗಳು ನಡೆಸ್ತಾ ಇದ್ದಾರೆ ಅಂತೇಳಿ ಪ್ರತಿಭಟಿಸಿದರು. ಈ ಒಂದು ಪ್ರತಿಭಟನೆಯ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಕಪ್ಪು ಪಟ್ಟಿಯನ್ನ ಧರಿಸಿ ಈ ಒಂದು ಬೆಸ್ಕಾಂನ ತುಘಲಕ್ ದರ್ಬಾರ್ನ ವಿರುದ್ಧ ಘೋಷಣೆಗಳನ್ನು ಹಾಕಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಜನರನ್ನ ಲೂಟಿ ಮಾಡುವ ಸಲುವಾಗಿಯೇ ಈಗ ಸ್ಮಾರ್ಟ್ ಮೀಟರ್ಗಳನ್ನ ಅಳವಡಿಸಲಾಗ್ತಾ ಇದೆ. ಅಂದ್ರೆ ಈ ಒಂದು ಮೀಟರ್ಗಳ ಮೂಲಕ ಮತ್ತಷ್ಟು ಹಣವನ್ನ ಮಾಡುವಂತ ಹುನ್ನಾರವನ್ನ ಅಧಿಕಾರಿಗಳು ಸರ್ಕಾರಕ್ಕೂ ತಪ್ಪು ಮಾಹಿತಿಯನ್ನ ನೀಡಿ ಈ ಒಂದು ವಾಮ ಮಾರ್ಗದಲ್ಲಿ ಈ ಒಂದು ಮೀಟರ್ಗಳನ್ನ ಜಾರಿ ಮಾಡ್ತಿದ್ದಾರೆ ಅಂತೇಳಿ ಗುತ್ತಿಗೆದಾರರು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದು ಹೀಗೆ.
Karnataka ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ ಆನೇಕಲ್ ತಾಲೂಕು ಸಮಿತಿ ಜಿಗಣಿ ಶಾಖೆಯಿಂದ ಜಿಗಣಿ ಉಪವಿಭಾಗದಲ್ಲಿ ಮೌನ ಪ್ರತಿಭಟನೆ ಬೆಸ್ಕಾಂ ನೀತಿಗಳ ವಿರುದ್ಧ ಧಿಕ್ಕಾರ ಕೂಗುವ ಮೂಲಕ ಮೀಟರ್ ಹೆಸರಿನಲ್ಲಿ ದುಡ್ಡು ಮಾಡುತ್ತಿರುವ ಅಧಿಕಾರಿಗಳ ವಿರುದ್ಧ ಈಗ ಸಾಫ್ಟ್ವೇರ್ ಇನ್ನೂ ಡೆವಲಪ್ಮೆಂಟೇ ಆಗಿಲ್ಲ, ಮೀಟರನ್ನು ಚಾಲನೆ ಮಾಡಿರೋದ್ರಿಂದ ಗ್ರಾಹಕರಿಗೆ ಹಾಗೂ ಕಾಂಟ್ರಾಕ್ಟರ್ಗಳಿಗೆ ಅನಾನುಕೂಲ ಆಗ್ತಾಯಿದೆ. ಒಂದು ಸಾವಿರ ರೂಪಾಯಿ ಮೀಟ್ರನ್ನ ತೊಗೊಂಡೋಗಿ ಐದು ಸಾವಿರ ರೂಪಾಯಿ ಮಾಡ್ತಾಯಿದ್ದಾರೆ. ಗ್ರಾಹಕರಿಗೆ ಹೊರೆ ಆಗ್ತಾಯಿದೆ, ಕಾಂಟ್ರಾಕ್ಟರ್ಗಳಿಗೆ ವಿದ್ಯುತ್ ಗುತ್ತಿಗೆ ಕೆಲಸ ಮಾಡೋದಕ್ಕೆ ಅನಾನುಕೂಲ ಆಗ್ತಾಯಿದೆ. ಈ ವಿಷಯ ರಾಜ್ಯದ ಮುಖ್ಯಮಂತ್ರಿ ಹಾಗೂ ಇಂಧನ ಸಚಿವರಾದಂಥ ಜಾರ್ಜ್ ಅವ್ರಿಗೆ ಹಾಗೂ ನಮ್ಮ ಬೆಸ್ಕಾಂ ಎಮ್ ಡಿ ಶಿವಶಂಕರ್ ಅವ್ರಿಗೆ ವಿಷಯ ಮುಟ್ಟಬೇಕನ್ನೋ ಉದ್ದೇಶದಿಂದ ನಾವು ಇವತ್ತು ಮೌನ ಪ್ರತಿಭಟನೆಯನ್ನು ಆಚರಣೆ.
ಅನ್ನದಾತರೇ, ನಮ್ಮ ಬೆಸ್ಕಾಮು ಅನ್ನದಾತರೇ. ಆದರೆ ಏಕ್ದಮ್ ಒಂದೇ ಸಾರಿ ನಮಗೆ ಐದು ಸಾವಿರ ಮೀಟ್ರು ಅಂತ ಹೇಳಿದ ತಕ್ಷಣ ತುಂಬ ತೊಂದರೆ ಆಗಿದೆ. ಅದ್ರಾಗ ಏಕ್ದಮ್ ಇವರು ಇದು ಮಾಡಿದ್ದಾರೆ, ನಾವು ಒಪ್ಕೊಂಡಿರೋವು ಇನ್ನೊಂದು ಈ ಥರ ಎಲ್ಲ ನಮ್ಮ ಕಾಂಟ್ರಾಕ್ಟರ್ಗಳಿಗೆಲ್ಲ ತೊಂದರೆ ಆಗ್ತಾಯಿದೆ. ಗ್ರಾಹಕರು ಹೇಳ್ತಾರೆ ಅವತ್ತು ಒಪ್ಕೊಂಡಿದ್ದೀರಾ, ಇವತ್ತು ನೀವು ಮಾಡಿಕೊಡಿ ಅಂತ ಕೇಳ್ತಾ ಇದ್ದಾರೆ. ದಯವಿಟ್ಟು ನಮಗೊಂದಷ್ಟು ಅವಕಾಶ ಆದರೂ ಕೊಡಬೇಕು, ಅಥವಾ ಈ ಮೀಟ್ರ್ ರೇಟ್ ಆದರೂ ಕಮ್ಮಿ ಮಾಡಬೇಕು ಅಂತ ನಾನು ಬೆಸ್ಕಾಮ್ ಎಮ್ ಡಿ ಅವರಿಗೆ ಕೇಳ್ಕೊಳ್ಳುತ್ತೇನೆ.
ಮತ್ತು ಸಾಫ್ಟ್ವೇರ್ ಪ್ರಾಬ್ಲಮ್ ಇದೆ.
ಮತ್ತು ನಮ್ಮ ಜಿಗಣಿ ಸಾಫ್ಟ್ವೇರು ಸಹ ಪ್ರಾಬ್ಲಮ್ ಇದೆ, ಅದನ್ನು ಅರ್ಜೆಂಟಾಗಿ ಮಾಡಿಕೊಡ್ಬೇಕು. ಗ್ರಾಹಕರು ನಮ್ಮನ್ನು ಭಾರಿ ಕೆಟ್ಟದಾಗಿ ಮಾತಾಡೋ ಅಂಥ ಪರಿಸ್ಥಿತಿ ಬಂದಿದೆ. ನಮ್ಮ ಕಾಂಟ್ರಾಕ್ಟ್ರ್ ಯಾರೇ ಆಗಲಿ, ದುಡ್ಡು ತಿನ್ಬಿಟ್ಟಿದ್ದೀರಾ, ನೀವು ಏನು ಮಾಡಿದ್ದೀರಾ, ಇಷ್ಟು ದಿನ ಆದರೂ ಮಾಡಲಿಲ್ಲ ಅಂತ ಇದ್ದಾರೆ. ಆ ಇದರಿಂದ ಸಾಫ್ಟ್ವೇರು ಸಹ ಜಲ್ದಿ ರೆಡಿ ಮಾಡಿ ಕೊಡಬೇಕು ಅಂತ ಕೇಳ್ಕೊಳ್ಳುತ್ತೆ.
ಈ ಸ್ಮಾರ್ಟ್ ಮೀಟ್ರ್ ಆಗಲಿ ಇನ್ನೊಂದಾಗಲಿ ಏನಾದರೂ ಮಾಡಬೇಕಿತ್ತು. ಆಮೇಲೆ ಈ ಸ್ಮಾರ್ಟ್ ಮೀಟ್ರನ್ನ ಬೆಲೆ ಅತಿ ಹೆಚ್ಚು ಬೆಲೆಗೆ ಮಾರ್ತಾ ಇದ್ದಾರೆ. ಬೇರೆ ಇವಾಗ ನಮ್ಮ ನೆರೆ ರಾಜ್ಯಗಳಾಗಲಿ ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ಕೇರಳಗಳಲ್ಲಿ ಅದು ಕೆಲವೊಂದು ಸಿಟಿ ಅಂದರೆ ಏನು ಫಸ್ಟ್ ಟ್ರಯಲ್ ಆ್ಯಂಡ್ ರನ್ ಅಂತಾರೆ, ಅದನ್ನ ಏನೂ ಇಲ್ಲಿ ಮಾಡ್ದಿರಾನೆ ಏಕಾಏಕಿ ಆರ್ಡ್ರ್ ಮಾಡಿದ್ದಾರೆ. ಮತ್ತು ಇದು ಇರೋದು ತಾ ಮೊದಲು ಅವರು order K R C order ಇರೋದು ನಮಗೆ ಬಂದು ತಾತ್ಕಾಲಿಕ ತಾತ್ಕಾಲಿಕ ಸಂಪರ್ಕಕ್ಕೆ ಮಾತ್ರ ಸ್ಮಾರ್ಟ್ ಮೀಟ್ರ್ ಅಳವಡಿಕೆ ಮಾಡಬೇಕು. ಇಚ್ಛೆ ಇದ್ದಲ್ಲಿ ಪ ಗ್ರಾಹಕರಿಗೆ ಪರ್ಮನೆಂಟ್ ಕರೆಂಟ್ಗೂ ಅದನ್ನು ಕೊಡ್ಬೋದಂತಿದೆ, ಬಟ್ ಅದು ಗ್ರಾಹಕರ ಇಚ್ಛೆ. ಇವರು ಸಾವಿರ ರೂಪಾಯಿ ಮೀಟ್ರ್ ಇವತ್ತಿನ ಇವತ್ತಿರೋದು ಸಾವಿರ ರೂಪಾಯಿ ಮೀಟ್ರನ್ನ ಐದು ಸಾವಿರ ರೂಪಾಯಿ ಮಾಡಿದ್ರೆ ಯಾವ ಗ್ರಾಹಕನೂ ಇದನ್ನು ಒಪ್ಕೊಳ್ಳೋದಿಲ್ಲ. ಮತ್ತು ಈಗ ಒಂದು ತಿಂಗಳಿಂದ ನಮಗೆ ಸಾಫ್ಟ್ವೇರ್ ಇಶ್ಯೂ, ಈಗ ಹಳೆ ಸಾಫ್ಟ್ವೇರಿಂದ ಹೊಸ ಸಾಫ್ಟ್ವೇರ್ ಶಿಫ್ಟ್ ಮಾಡಿದ್ರೆ ಆ ಸಾಫ್ಟ್ವೇರೇ ಇನ್ನೂ ಒಂದು ತಿಂಗಳಾಯಿತು, ಇನ್ನೂ ಸ ಯಾವುದಕ್ಕೂ ರೆಡಿ ಆಗಲಿಲ್ಲ. ಈ ಒಂದು ತಿಂಗಳಿಂದ ಯಾವುದೇ ಕೆಲಸ ಕಾರ್ಯಗಳು, ಗುತ್ತಿಗೆ ಕೆಲಸಗಳು ಯಾವುದೂ ನಡೀತಾ ಇಲ್ಲ, ಹೊಸ ಕನೆಕ್ಷನ್ಗಳು ಆಗ್ತಾ ಇಲ್ಲ. ಆಮೇಲೆ ಈಗ ಹಳೆ ಮೀಟ್ರ್ಗಳು ಕೂಡ ಅವ್ರಿಗೆ ಕೊಡೋ ಒಂದು ಪ ಪರಿಸ್ಥಿತಿಯಲ್ಲಿ ಅವರಿಲ್ಲ, ಎಲ್ಲ ಎಲ್ಲೋದ್ರೂ ಮೀಟ್ರ್ಗಳು ಸಿಗ್ತಾ ಇಲ್ಲ. ಇವೆಲ್ಲ ತುಂಬ ತೊಂದರೆಗಳಿರೋದ್ರಿಂದ ಇವತ್ತು ಎಲ್ಲ ನಮ್ಮ ಗುತ್ತಿಗೆದಾರರು ಬಂದವರು ಹಾಗೂ ಸಾರ್ವಜನಿಕರು ಎಲ್ಲ ಸೇರಿ ಇವತ್ತು ಮೌನ ಪ್ರತಿಭಟನೆ ಇಲ್ಲಿ ಆಚರಿಸ್ತಾ ಇದ್ದೀವಿ. ಇದು ಇದೊಂದೇ ಜಾಗದಲ್ಲ, ಇಡೀ ಬೆಸ್ಕಾಂ ವ್ಯಾಪ್ತಿಯಲ್ಲಿ ಎಲ್ಲ ಸಬ್ ಡಿವಿಷನ್ಗಳಲ್ಲೂ ಈ ಒಂದು ಮೌನ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಇದನ್ನು ನಮ್ಮ ಇಂಧನ ಸಚಿವರಾಗಲಿ, ನಮ್ಮ ಮುಖ್ಯ ಮುಖ್ಯಮಂತ್ರಿಗಳು ಹಾಗೂ ನಮ್ಮ ಬೆಸ್ಕಾಂ ಎಮ್ ಡಿ ಅವರು ಇದನ್ನೆಲ್ಲ ಒಂದು ಪ ಗಮನಿಸಿ ಒಂದು ಸೂಕ್ತ ನಿರ್ಧಾರ ತೊಗೊಬೇಕಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತೀವಿ.
ಈ ರೀತಿಯಾಗಿ ಏಕಾಏಕಿ ರಾತ್ರೋರಾತ್ರಿ ಈ ರೀತಿ ಮೀಟರ್ಗಳನ್ನ ಬದಲಾಯಿಸಬೇಕು ಅಂತಂದ್ರೆ ಜನಸಾಮಾನ್ಯನ ಮೇಲೆ ಎಷ್ಟು ಹೊರೆ ಆಗತ್ತೆ. ಈಗಾಗಲೇ ಹಲವು ರೀತಿಯಾದಂತಹ ಬೆಲೆ ಏರಿಕೆಗಳಿಂದ ಜನಸಾಮಾನ್ಯ ತತ್ತರಿಸಿದ್ದಾನೆ. ಇದರ ಜೊತೆಗೆ ಗಾಯದ ಮೇಲೆ ಬರೆ ಎಂಬಂತೆ ಈ ಒಂದು ಸ್ಮಾರ್ಟ್ ಮೀಟರ್ಗಳ ರೂಪದಲ್ಲಿ ಬೇರೊಂದೇ ಮಾರ್ಗವನ್ನ ಅನುಸರಿಸುತ್ತಿದ್ದಾರೆ ಅಂತೇಳಿ ಗುತ್ತಿಗೆದಾರರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದು ಹೀಗೆ.
ಪ್ರತಿಭಟನೆ ಮಾಡ್ತಾ ಇದ್ದೀವಿ ಜಿಗಣಿ ಉಪವಿಭಾಗದಲ್ಲಿ. ನಮ್ಮ ಸಮಸ್ಯೆಗಳೇನೆಂದರೆ, ವಿತೌಟ್ ಎನಿ ಇನ್ಫಾರ್ಮೇಷನ್ನು ನೋಟಿಫಿಕೇಷನ್ ಏನೂ ಹೊರಡಿಸ್ದಿರನೇ ನಮ್ಮ ಈ ಬೆಸ್ಕಾಂ ಒಂದು ಹದಿಮೂರನೇ ತಾರೀಕು ಆರ್ಡ್ರ್ ಹಾಕಿದ್ದಾರೆ. ಇದನ್ನು ಪಾಲಿಸೋಕ್ಕೆ ಕಷ್ಟ ಆಗ್ತಿದೆ, ಆ ಗ್ರಾಹಕರಿಗೆ ತುಂಬ ಕಷ್ಟ ಆಗ್ತಿದೆ. ಈಗ ಮುಂದಿನ ದಿನಗಳಲ್ಲಿ ಯಾವ ಥರ ಆಗ್ತದೆ ಅಂದರೆ, ಈಗ ನಿವೇಶನ ತಗೊಳ್ಳೋಕ್ಕೆ, ಮನೆ ಕಟ್ಟೋಕ್ಕೆ ಹೆಂಗೆ ಲೋನ್ ಮಾಡ್ತಾರೋ, ಕರೆಂಟ್ ತಗೊಳ್ಳೋಕ್ಕೂ ಲೋನ್ ಮಾಡಬೇಕು, ಆ ಥರ ಆಗ್ಬಿಡುತ್ತೆ. ಕನ್ ಕನ್ಸ್ಯೂಮರ್ಗೆ ಪ್ರಾಬ್ಲಮ್ ಆಗ್ತದೆ. ದಯವಿಟ್ಟು ಸರ್ಕಾರದವರು ಇದನ್ನು ಕೂಲಂಕಷವಾಗಿ ಚೆಕ್ ಮಾಡಿ ಇದು ಪರಿಹಾರ ಕೊಡಬೇಕಾಗಿ ನಾನು ಕೇಳ್ಕೊಳ್ತೀನಿ. ಇಲ್ಲ, ಇದು ಇದು ವಿತೌಟ್ ಇನ್ಫಾರ್ಮೇಷನ್, ಯಾರಿಗೂ ಇದ್ರ ಬಗ್ಗೆ ಮಾಹಿತಿ ಇಲ್ಲ, ಅಧಿಕಾರಿಗಳಿಗೂ ಗೊತ್ತಿಲ್ಲ ಇದನ್ನು ಯಾವ ಥರ ಇನ್ಸ್ಟಾಲ್ ಮಾಡಬೇಕು, ಇದು ಇವಾಗ ನಾವು ಸ್ಮಾರ್ಟ್ ಮೀಟ್ರ್ ಎಲ್ಲಿ ಸಿಗುತ್ತೆ, ಇದು ದುಡ್ಡು ಯಾವ ಥರ ಕಟ್ಸ್ಕೋಬೇಕು, ಇದ್ರ ಬಗ್ಗೆ ಏನೂ ಇನ್ಫಾರ್ಮೇಷನ್ ಅಧಿಕಾರಿಗಳಿಗೂ ಗೊತ್ತಿಲ್ಲ. ನಾವು ಮೀಟಿಂಗಲ್ಲಿ ಕೇಳಿದ್ರೂ ಅವ್ರು ನಮ್ಗೆ ಗೊತ್ತಿಲ್ಲ, ಬಂದಮೇಲೆ ನೋಡ್ಕೊಳ್ಳೋಣ. ಈಗ ಮೇಲಿನ ಸರ್ಕಾರದವ್ರು ಆರ್ಡ್ರ್ ಮಾಡಿದ್ದಾರೆ, ಎಮ್ ಡಿಗಳಿಗೆಲ್ಲ ತಿಳಿದಿರುತ್ತೆ, ಕಾರ್ಪೊರೇಟರ್ ಆಫೀಸಿಂದ ಇದಾಗಿರೋದು, ಆರ್ಡ್ರ್ ಆಗಿರೋದು. ಈಗ ಇಲ್ಲಿರೋರ್ಗೆ ಕೆಳವರ್ಗದಲ್ಲಿ ಅಧಿಕಾರಿಗಳಿಗೆ ಯಾವುದಕ್ಕೂ ಇದ್ರ ಬಗ್ಗೆ ಮಾಹಿತಿ ಇಲ್ಲ, ನಮಗೂ ಯಾವುದೇ ಥರ ಮಾಹಿತಿಯನ್ನು ಸರಿಯಾಗಿ ಕೊಡ್ತಾ ಇಲ್ಲ. ಇದರಿಂದ ನಮ್ಮ ಗ್ರಾಹಕರಿಗಳಿಗೂ ಮತ್ತು ನಮ್ಮ ಈ ಕಾಂಟ್ರಾಕ್ಟರ್.
ಇಲ್ಲ ಅಂತಿಲ್ಲ, ನಮಗೆ ಏನಾದರೂ ಮಾಡಲಿ.
ಕ್ಯಾನ್ಸಲ್ ಆದರೂ ಮಾಡಲಿ, ಇಲ್ಲ ರೇಟ್ ಆದರೂ ಕಡಿಮೆ ಮಾಡಿ ಸಾಫ್ಟ್ವೇರ್ನ ಅದನ್ನು ಅದು ಅಭಿವೃದ್ಧಿಪಡಿಸಿ ಈಸಿ ಗ್ರಾಹಕರಿಗೆ ಈಸಿ ಆಗೋ ಥರ ಮಾಡಬೇಕು.
ಸಾಫ್ಟ್ವೇರೇನ ಅಭಿವೃದ್ಧಿನೇ ಪಡಿಸಿಲ್ಲ.
ಇಲ್ಲ ಒಂದು ರೇಟು ಬೆಲೆನೂ ಕಡಿಮೆ ಮಾಡಬೇಕು, ಮತ್ತು ಸಾಫ್ಟ್ವೇರ್ನ ಅಭಿವೃದ್ಧಿಪಡಿಸಿ ಟ್ರಯಲ್ ಆ್ಯಂಡ್ ರನ್ ಎಲ್ಲ ಒಂದು ಜಾಗದಲ್ಲಿ ಯಾವುದೊಂದು ಪ್ಲೇಸ್ ತೊಗೊಂಡು ಆ ಪ್ಲೇಸಲ್ಲಿ ಫಸ್ಟ್ ಒಂದು ಎರಡು ತಿಂಗಳು ಮೂರು ತಿಂಗಳು ಅದನ್ನ ಇನ್ಸ್ಟಾಲ್ ಮಾಡಿ ಅಲ್ಲಿ ಸಾಧಕ ಬಾಧಕಗಳನ್ನೆಲ್ಲ ವಿಚಾರ ಮಾಡಿ ಆಮೇಲೆ ಮುಂದಕ್ಕೆ ರಾಜ್ಯದಂತ ಇವ್ರು ತರಲಿ.
ಗ್ರಾಹಕರ ಗ್ರಾ.
ಅದ್ರ ಜೊತೆಲೇ ಬೆಲೆನೂ ಕಡಿಮೆ ಆಗಬೇಕು.
ಖಂಡಿತ ಖಂಡಿತ. ಈಗ ಬೇರೆ ರಾಜ್ಯದಲ್ಲಿ ಕೇರಳದಲ್ಲಿ ಯಾವುದೋ ಒಂದು ಜಿಲ್ಲೆ ತೊಗೊಂಡಿದ್ದಾರೆ, ಆ ಜಿಲ್ಲೆಯಲ್ಲಿ ಮಾತ್ರ ಈಗ ಮಾಡಿದ್ದಾರೆ. ಈ ಮಹಾರಾಷ್ಟ್ರ ಆಗಲಿ ಆಂಧ್ರದಲ್ಲೂ ಈಗ ರನ್ ಇದೆ. ಆಂಧ್ರದಲ್ಲಿ ಸರ್ಕಾರನೇ ದುಡ್ಡು ಕೊಟ್ಟು ಹಾಕ್ಸ್ತಾ ಇದೆ, ಗ್ರಾಹಕರಿಂದ ಯಾವುದೇ ರೀತಿ ಹಣ ಕೇಳ್ತಾ ಇಲ್ಲ ಅವರು, ಸರ್ಕಾರದಿಂದನೇ ಕೊಟ್ಟಿದ್ದಾರೆ. ಮಹಾರಾಷ್ಟ್ರದಲ್ಲೂ ಅದೇ ಥರ ಇದೆ. karnataka ದಲ್ಲಿ ಮಾತ್ರ ಗ್ರಾಹಕರೇ ಅದಕ್ಕೆ ಬೆಲೆ ಕಟ್ಟಿ ತೊಗೊಬೇಕು ಅಂತೇಳಿ ಆರ್ಡರ್ ಮಾಡಿದ್ದಾರೆ. ಮತ್ತು ಆ ಕಡೆ ಅಲ್ಲಿ ಈಗ ನಾನು ಏನು ಹೇಳಿದೆ, ನೆರೆ ರಾಜ್ಯಗಳಲ್ಲಿ ಅದರ ಬೆಲೆನೂ ಕೂಡ ಕಡಿಮೆ ಇದೆ. ನಮ್ಮ ಈ karnataka ದಲ್ಲೇ ಜಾಸ್ತಿ ಬೆಲೆ ಇರೋದು.
ಈ ಹಿಂದೆ ಈ ಈ ಹಿಂದೆ ಫೈವ್ ಸ್ಟಾರ್ ಟಿ ಸಿ ಅಂತ ಮಾಡಿದ್ರು, ಅದರಿಂದ ಹೊರೆ ಆಯಿತು. ಹೇಳಪ್ಪ.
ಇತ್ತೀಚೆಗೆ ನಮ್ಮ ಬೆಸ್ಕಾಮಲ್ಲಿ ಹದಿನೈದು ದಿವಸಕ್ಕೆ ತಿಂಗಳಿಗೆ ಒಂದೊಂದು ಸುತ್ತೋಲೆ ಹೊರಡಿಸ್ತಾ ಇದ್ದಾರೆ. ಫಸ್ಟು ಟಿ ಸಿಗಳ ಟ್ರಾನ್ಸ್ಫಾರ್ಮರ್ಗಳಿಗೆ ಯಾವುದೇ ರೇಟೆಡ್ ಅಂದರೆ ಇತ್ತು, ರೇಟೆಡ್ ಇತ್ತು, ಬಟ್ ಈಗ ಫೈವ್ ಸ್ಟಾರ್ ಅಂತೇಳಿ ತಿರ್ಗಿ ಅದಕ್ಕೆ ಮಾಡಿದ್ದಾರೆ. ಸಿ ಟಿಸಲ್ಲಿ ಪಾಯಿಂಟ್ ಫೈವ್ ಅಂತಿತ್ತು, ಪಾಯಿಂಟ್ ಫೈವ್ ಎಸ್ ಅಂತ ಮಾಡಿದ್ರು. ಎಲ್ಲ ಹೊರೆ ಎಲ್ಲ ಗ ಬೆಲೆ ಜಾಸ್ತಿ ಎಲ್ಲಿ ಹೋಗುತ್ತೆ, ಲಾಸ್ಟ್ ಗ್ರಾಹಕನಿಗೆ ಬೀಳುತ್ತೆ. ಗ್ರಾಹಕನಿಗೆ ಕೊನೆಯಲ್ಲಿ ಗ್ರಾಹಕನೇ ಅದಕ್ಕೆ ಸಫರ್ ಆಗೋದು. ಅದರಿಂದ ಇಂಥ ಒಂದು ಯಾವುದೇ ಆರ್ಡರ್ ತರಬೇಕಾದ್ರೆ.
ಮಾಡಬೇಕು ಅಂತ ಯಾವುದು ಗೊತ್ತಿಲ್ಲ ಹೊಸ ಸಾಫ್ಟ್ವೇರ್ನ ಮಾಡಿರೋದನ್ನು. ಸೊ ಆ ಸಾಫ್ಟ್ವೇರ್ನ ಫಸ್ಟು ಟ್ರೈನಿಂಗ್ ಕೊಟ್ಟು ಆಫೀಸರ್ಸ್ನ ಸಾಫ್ಟ್ವೇರ್ನ ಯಾವ ಥರ ನಡೆಸಬೇಕು, ಯಾವ ಥರನ ಅದು ಅಪ್ರೂವಲ್ಸ್ ಕೊಡಬೇಕು ಅಂತ ಹೇಳ್ಬಿಟ್ಟು ಗೌರ್ಮೆಂಟ್ ಫಸ್ಟೇ ಅದು ನಿರ್ಧಾರ ತೊಗೋಬೇಕಿತ್ತು. ಇದ್ದಕ್ಕಿದ್ದಂಗೆ ತೊಗೊಬಂದು ಎಲ್ಲ ಇಮಿಡಿಯೇಟಾಗಿ ಒಂದು ಸಾಫ್ಟ್ವೇರ್ ಸ್ಟಾರ್ಟ್ ಮಾಡಿಬಿಟ್ರು. ಹಾಗಾಗಿ ಎಲ್ಲರಿಗೂ ತೊಂದರೆ ಆಗ್ತೈತೆ. ಈಗ ಕನ್ಸ್ಯೂಮರ್ಗಳೆಲ್ಲ ಫೋನ್ ಮಾಡಿ ಮಾಡಿ ನಮಗೆ ಬೈತಾರೆ, ದುಡ್ಡು ತಿನ್ಕೊಬಿಟ್ಟಿದ್ದೀರಾ ನೀವು, ಅಪ್ರೂವಲ್ ಆಗಿಲ್ಲ, ಬಿಲ್ಲಲ್ಲಿ ನಮ್ಮ ಹೆಸರು ಬಂದಿಲ್ಲ ಅಂತ ಹೇಳ್ಬಿಟ್ಟು. ಒಂದೂವರೆ ತಿಂಗಳಿಂದ ಇಪ್ಪತ್ತು ಫೈಲ್ ಹಂಗೆ ಬಿದ್ದವೆ. ಸೊ ಇದಕ್ಕೆ ಯಾರೂ ಗಮನ ತಗೋತಿಲ್ಲ, ಯಾವುದು ನಿರ್ಧಾರ ತಗೋತಿಲ್ಲ, ಅದು ಯಾವುದಕ್ಕೂ ಒಂದು ರೂಟ್ ತೋರಿಸ್ತಿಲ್ಲ ಯಾರು. ಸೊ ಏನು ಮಾಡಬೇಕು, ಯಾವ ಥರ ಆಗುತ್ತೆ ಅಂತಲೂ ಗೊತ್ತಿಲ್ಲ. ಇನ್ನೂ ಒಂದು ಇಪ್ಪತ್ತು ಫೈಲ್ ಹಂಗೆ ಬಿದ್ದವೆ ನನ್ನ ಹತ್ರ, ಅದು ಯಾವುದು ರಿಜಿಸ್ಟರ್ ಆಗಿಲ್ಲ ಇನ್ನೂ ಹೊಸ ಸಾಫ್ಟ್ವೇರ್ ಬ ಬರೋದ್ರಿಂದ. ಹಳೆ ಸಾಫ್ಟ್ವೇರ್ ಇತ್ತು, ಎರಡು ದಿವಸ ಮೂರು ದಿವಸದಲ್ಲಿ ಎಲ್ಲ ಕೆಲಸಗಳು ಮುಗಿತಾ ಇತ್ತು. ಸೊ ಈ ಹಳೆ ಸಾಫ್ಟ್ವೇರ್ ಬಂದಿರೋದ್ರಿಂದ ತುಂಬ ಕಷ್ಟ ಆಗ್ತೈತೆ. ಸರಿ, ಸಾಫ್ಟ್ವೇರ್ ಬಂದಿರೋದು ಓಕೆ, ಒಂದು ಸಾಫ್ಟ್ವೇರ್ ಪ್ರಾಪರಾಗಿ ಕಂಡೀಷನ್ ಆಗಿ ವರ್ಕಿಂಗ್ ಕಂಡೀಷನ್ ಆಗಿ ತೊಗೊಬಂದಿವರು.
ನೀಡಿಲ್ಲ, ಎಲ್ಲ ಅಮೌಂಟನ್ನು ಕಟ್ಟಿಸ್ಕೊಂಡಿದ್ದಾರೆ. ತಾತ್ಕಾಲಿಕ ಸಂಪರ್ಕಕ್ಕೆ ಸಲ್ಲಿಸಿರೋ ಅರ್ಜಿಯ ಸಂಖ್ಯೆ ಇಪ್ಪತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದು, ಅರ್ಜಿಯ ಸಂಖ್ಯೆ nine double seven double eight five, work order ಸಂಖ್ಯೆ ನಲ್ ನಲ್ವತ್ತು ಆರು ನಲ್ವತ್ತ್ಮೂರು ಮುನ್ನೂರ ಅರವತ್ತ್ಮೂ ಮುನ್ನೂರ ಅರವತ್ತ್ಮೂರು ಹದಿನಾಲ್ಕು ಎರಡು ಇಪ್ಪ ಇಪ್ಪತ್ತೈದು. ಸಮಸ್ಯೆ ಆರ್ ಆರ್ ನಂಬರ್ ಕೊಟ್ಟಿದ್ದಾರೆ, ಇದುವರೆಗೂ ಪ್ರೀಪೇಯ್ಡಿಗೆ ಕರೆಂಟ್ ಅಪ್ಲೋಡ್ ಆಗ್ತಾ ಇಲ್ಲ, ಇವತ್ತುವರೆಗೂ ಅಪ್ಲೋಡ್ ಆಗ್ತಾ ಇಲ್ಲ. ಈ ಸಾಫ್ಟ್ವೇರ್ ಬಂದು ಸಾಫ್ಟ್ವೇರ್ ಬಂದು ನಮಗೆ ತುಂಬ ತೊಂದರೆ ಆಗ್ತಾ ಇದೆ. ಗ್ರಾಹಕ ಈ ಕಾಸನ್ನು.
ಒಟ್ನಲ್ಲಿ ಬೆಸ್ಕಾಂನಲ್ಲಿ ಜನರಿಗೆ ಹೊರೆ ಮಾಡುವಂತ ನಿರ್ಧಾರಗಳನ್ನ ತೆಗೆದುಕೊಳ್ತಾರೆ. ಇವರು ನಿಗಮ ಮಂಡಳಿಗಳನ್ನ ಉಳಿಸುವಂತ ಕೆಲಸವನ್ನ ಮಾಡ್ತಿಲ್ಲ, ಬದಲಿಗೆ ಜನ ಇಡೀ ಶಾಪ ಹಾಕ್ಬೇಕು, ಜನ ದಂಗೆ ಹೇಳ್ಬೇಕು, ಈ ರೀತಿಯಾಗಿ ಪ್ರಚೋದನೆಯನ್ನ ನೀಡ್ತಿದ್ದಾರೆ. ಈಗ ಈ ಒಂದು ಸ್ಮಾರ್ಟ್ ಮೀಟರ್ಗಳ ಮೂಲಕ ಜನರನ್ನ ಲೂಟಿ ಮಾಡಲು ಮುಂದಾಗ್ತಾ ಇರುವಂತಹ ಬೆಸ್ಕಾಂ ವಿರುದ್ಧ ಜನ ದಂಗೆ ಹೇಳೋದ್ರಲ್ಲಿ ಎರಡು ಮಾತಿಲ್ಲ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.